ಬಸವನಬಾಗೇವಾಡಿ ಪಟ್ಟಣದ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ದಸರಾ ಹಬ್ಬದ ಅಂಗವಾಗಿ ಆದರ್ಶ ಶಿಕ್ಷಕರ ವೇದಿಕೆಯ ಜಿಲ್ಲಾ ಹಾಗೂ ತಾಲೂಕು ಘಟಕ ಬಸವನಬಾಗೇವಾಡಿ, ನಿಡಗುಂದಿ, ಕೊಲ್ದಾರ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಾಮೆಂಟ್ ಉದ್ಘಾಟಿಸಿ ಕಾರ್ಯಕ್ರಮದಲ್ಲಿ ಮನಗೂಳಿ ಹಿರೇಮಠದ ಅಭಿನವ ಸಂಗನಬಸವ ಶಿವಾಚಾರ್ಯರು ಬ್ಯಾಟಿಂಗ್ ಮಾಡುವುದರ ಮೂಲಕ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಆನಂತರ ವೇದಿಕೆ ಕಾರ್ಯಕ್ರಮ ನಡೆಯಿತು. ಊರಿನ ಮುಖಂಡರು ಮತ್ತು ಶಿಕ್ಷಕರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂತ ಈರಣ್ಣ ಪಟ್ಟಣಶೆಟ್ಟಿ ಅವರು, ಹಲವಾರು ಶಿಕ್ಷಕರು ಇದರಲ್ಲಿ ಭಾಗವಹಿಸಿ ಸೋಲು ಗೆಲುವು ಅನ್ನದೇ ಆಟ ಆಡಿ ಎಂದರು. ಕಾರ್ಯಕ್ರಮ ಆಯೋಜಕರಾದ ಜಿಲ್ಲಾ ಅಧ್ಯಕ್ಷರಾದ ಉಮೇಶ್ ಕೌಲಗಿ ಅವರು ಮುಂದಿನ ದಿನಗಳಲ್ಲಿ ಇದೇ ತರ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿದರು. ಇದೇ ಸಮಯದಲ್ಲಿ ಪೂಜ್ಯರು ಮತ್ತು ಈರಣ್ಣ ಪಟ್ಟಣಶೆಟ್ಟಿ, ಜಗದೇವಿ ಗುಂಡಳ್ಳಿ, ವಸಂತ್ ರಾಥೋಡ್, ಬಾರಿಕಾಯಿ ಸರ್, ಶಿವು ಮಡಿಕೇಶ್ವರ್, ಬಿಬಿ ಚಕ್ರಮನಿ, ಎಂಜಿ ಯಾದಿಗೊಂಡ, ಕೊಟ್ರೇಶ ಹೆಗಡ್ಯಾಳ, ಎಂಎಂ ಮುಲ್ಲಾ, ಶಂಕರಗೌಡ ಬಿರಾದಾರ್, ಬಾಗೇವಾಡಿ ಸರ್, ರವಿ ರಾಠೋಡ್, ಅಖಂಡ ತಾಲೂಕಿನ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದ್ದರು. ವರದಿ ಮೆಹಬೂಬ್, 1X news, Bagewadi.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ವಸಂತ ರಾಠೋಡ್ ಸಾಹೇಬರು. ವೇದಿಕೆಯ ಎಡಭಾಗದಲ್ಲಿ ಆಗಿರುವಂತಹ
ಚಿತ್ತಟಪ್ಪ ಒರಿಜಿನಲ್ ಹೆಸರು. Sir, sir, sir.
From Old Court end. ಮೊದಲ ಎಸೆತ, dead ball. ಇಲ್ಲ, extra run. It's a wide ball. Another extra run added to the
Shri ಗುರುಭ್ಯೋ ನಮಃ. ಆದಿಯಲ್ಲಿ ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಪ್ರಮಥರನ್ನು ಮನಗೂಳಿ ಹಿರೇಮಠದ ಗುರು ಪರಂಪರೆಗೆ ಮನೆ ಮನೆದು ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಮತ್ತು ಬಸವನ ಬಾಗೇವಾಡಿ ತಾಲೂಕು ಘಟಕದಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘ ರಾಜ್ಯ ಮಟ್ಟ ಮತ್ತು ತಾಲೂಕು ಘಟಕದ ವತಿಯಿಂದ ಕ್ರೀಡೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡೆ ಎದರ ಸಲುವಾಗಿ ದಸರಾದ ನಿಮಿತ್ತವಾಗಿ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕಿಯರು ಕೂಡಿ ಕ್ರಿಕೆಟ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಇವೆಲ್ಲವನ್ನು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ, ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಉಮೇಶ್ ಕೌಲಿಗಿ ಸರ್ ಅವರ ನೇತೃತ್ವದಲ್ಲಿ ಈ ಕ್ರೀಡೆ ನಡೀತಾ ಇದೆ. ಸುಮಾರು 2014ರಲ್ಲಿ ಸ್ಥಾಪನೆಯಾಗಿ ಬರೀ ಕ್ರೀಡೆಯನ್ನು ಅಷ್ಟೇ ಆಡಿಸ್ತಾ ಇಲ್ಲ ಅವರು. ಯಾವ ಕುಂಠಿತ ಬಿದ್ದಿರ್ತಕ್ಕಂಥ ಶಾಲೆ ಅಭಿವೃದ್ಧಿ ಆಗಿರ್ಬೋದು, ಮಕ್ಕಳ ವಸ್ತ್ರಗಳಾಗಿರ್ಬೋದು, ಇನ್ನಿತರ ಆದರ್ಶ ಶಿಕ್ಷಕರ ಸಂಘದ ಎಲ್ಲ ವತಿಯಿಂದ ಎಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಶಿಕ್ಷಕರು ಎಷ್ಟು ಅಭಿಮಾನದಿಂದ, ಯಾಕಂದ್ರೆ ನನಗೆ ಹೆಮ್ಮೆ ಪಡ್ತಾ ಇದ್ದೀನಿ ನಾನು, ಶಿಕ್ಷಕರಾಗಿ ಆಗಿರ್ತಕ್ಕಂಥವ್ರು ಮಕ್ಕಳಿಗೆ ಬರೀ ಆಟ ಆಡಿಸ್ತಾರೆ. ಆದರೆ ಇವತ್ತು ಶಿಕ್ಷಕರು ಅವರು ಕ್ರಿಯಾಶೀಲರಾಗಿ ಆಟವನ್ನು ಆಡುವಂಥ ವೇದಿಕೆ ಈ ಈ ಈ ನನ್ನ ಅನಿಸಿಕೆ ಪ್ರಕಾರ ಈ ಜಿಲ್ಲೆಯಲ್ಲಿ ಯಾವ ವೇದಿಕೆ ಮಾಡಿದೆ ಅಂದ್ರೆ ಅದು ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.